ಹಿಂದೆ ಬರೋಣ, ಹಿಂದೆ ಬರೋಣ, ಹಿಂದೆ ಬರೋಣ. ಇಲ್ಲ ಅಣ್ಣ.
ಅವರು
ಕ್ಯಾಮ್ರಾ, ಕ್ಯಾಮ್ರಾ, ಕ್ಯಾಮ್ರಾ.
ಅವ್ರಿಗೇನಾದ್ರು ರಾಜಕೀಯದ ಇಚ್ಛಾಶಕ್ತಿ ಇದ್ದರೆ,
ನಾನು ಹಾಕ್ತೀನಿ ಬಿಡಿ ನಿಮ್ಗೆ ಬೇಕಾದ್ರೆ.
ಜನತೆ ಬಗ್ಗೆ ಇಚ್ಛಾಶಕ್ತಿ ಇದ್ದರೆ, ಕರ್ನಾಟಕ ರಾಜ್ಯಕ್ಕೆ ಹಣ ಕೊಟ್ಟಂಥದ್ದು, ಮೇಕೆದಾಟು ವಿಚಾರದಲ್ಲಿ ನ್ಯಾಯ ಕೊಡಿಸುವಂಥದ್ದು, ನಮ್ಮ ಮಹದಾಯಿ ವಿಚಾರದಲ್ಲಿ ನ್ಯಾಯ ಕೊಡಿಸುವಂಥದ್ದು, ನರೇಗಾ ದುಡ್ಡು ಕೊಡ್ಸೋದು, ಬೆಂಗಳೂರಿಗೆ ದುಡ್ಡು ಕೊಡ್ಸೋಂಥದ್ದು, ನೀರಾವರಿ ಅಭಿವೃದ್ಧಿಗೆ, ಹಾಗೆ ಎಲ್ಲ ಕೆಲಸಕ್ಕೆ ಹೋರಾಟ ಮಾಡ್ಬೇಕೆ ಹೊರತು, ಎಲ್ಲ MPಗಳನ್ನ MLA ಕರ್ಕೊಂಡು ಡೆಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಹೋರಾಟ ಮಾಡ್ಬೇಕೆ ಹೊರತು ಧರ್ಮಸ್ಥಳದಲ್ಲಿ ಏನೂ ಸಿಕ್ಕುದಿಲ್ಲ.
ಆಡಿಯೋ ಬರಲ್ಲ. ಇಲ್ಲಿ ತಗೊಳ್ಳಿ, ನನ್ನ ಭುಜದ ಮೇಲೆ ತಗೊಳ್ಳಿ, ಬಲ್ತ್ ಭುಜದ ಮೇಲೆ ತಗೊಳ್ಳಿ. ಇಲ್ಲಿ ನನ್ನ ಬಲ್ತ್ ಭುಜದ ಮೇಲೆ ಇಟ್ಕೊಳ್ಳಿ. ಹಾ, ಅಲ್ಲಿಗೂ ಬರಲ್ಲ. ನೀನು ಚೂರು ಕೆಳಗಡೆ ಮಾಡು ಮುಖ
ಧರ್ಮಸ್ಥಳದಲ್ಲಿ ಅವರ ವೈಯಕ್ತಿಕವಾದ ವಿಚಾರಕ್ಕೆ ಪ್ರಾರ್ಥನೆ ಮಾಡ್ಕೊಂಬಂದೆ ಹೊರತು ಏನ್ ಲಾಭ ಏನು ಸಿಕ್ಕುದಿಲ್ಲ.
ಸರ್, DKಶಿ ಅವರು ಬಿಜೆಪಿ ಬರ್ಬೇಕು ಅಂತಿದ್ರು, ಆದ್ರೆ ಅವ್ರ ಜೊತೆ ಶಾಸಕರಿಲ್ಲ ಅನ್ನುವಂತ ಕಾರಣಕ್ಕಾಗಿ ಅವ್ರನ್ನ ಬಿಜೆಪಿ ಕರ್ಕೊಳ್ತಾ ಇಲ್ಲ ಅಂತ ಹೇಳಿ ಯತ್ನಾಳ್ ಅವರು ಹೇಳಿದ್ದಾರೆ ಸರ್.
ಮೈಸೂರು ಚಲೋನು ಮಾಡ್ತಾರಂತ ಸರ್.
ಆ ಕಸ ಸರಣಿ ಮೇಲೆ ಕಲ್ಲು ಹಾಕಕ್ ನಂಗೆ ಇಷ್ಟ ಇಲ್ಲ.
ಸರ್, ಮೈಸೂರು ಚಲೋನು ಮಾಡ್ತಾರಂತ ಸರ್ ಧರ್ಮಸ್ಥಳದ ವಿಚಾರದಲ್ಲಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24X7. ಇದು ಸತ್ಯದ ಧ್ವನಿ.